ಇನ್ನು Yaragola Damಗೆ ಕೊಳಚೆ ನೀರು ಸೇರ್ತಾ ಇರುವ ಬಗ್ಗೆ ನಮ್ಮ Kolar ಪ್ರತಿನಿಧಿ ನಡೆಸಿರುವ ಎಕ್ಸ್ಕ್ಲೂಸಿವ್ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ ನೋಡಿ.
Kolar ಜಿಲ್ಲೆಯ ಮೊದಲ ಜಲಾಶಯ ಅಂತ ಖ್ಯಾತಿ ಗಳಿಸಿರ್ತಕ್ಕಂಥ ಯರಗೋಳ್ ಜಲಾಶಯ ಈಗಾಗಲೇ ತುಂಬಿದೆ. ಕಳೆದ 20 ದಿನಗಳಿಂದ ಏನು ಯರಗೋಳ್ ಜಲಾಶಯಕ್ಕೆ ನೀರು ಜಾಸ್ತಿ ಹೊರಹರಿವು ಹೆಚ್ಚಾಗ್ತಿರೋದ್ರಿಂದ ಏನು ಅಲ್ಲಿ ಡ್ಯಾಮ್ ತುಂಬಿ ತಮಿಳುನಾಡಿಗೆ ವ್ಯರ್ಥವಾಗಿ ನೀರು ಹರಿದೋಗ್ತಾ ಇದೆ. ಆದರೆ ಇಲ್ಲಿ ಒಂದು ಆತಂಕಕಾರಿ ವಿಚಾರ ಈಗ ಬೆಳಕಿಗೆ ಬಂದಿರುವಂಥದ್ದು ಏನು ಅಂತಂದ್ರೆ, ಆ Kolar ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಸಂಸ್ಕರಿಸಿದ ಬೆಂಗಳೂರಿನ ಸಂಸ್ಕರಣಾ ಮಾಡಿರ್ತಕ್ಕಂಥ ನೀರು Kolar ಜಿಲ್ಲೆಗೆ KC valley ಯೋಜನೆ ಮೂಲಕ ಹರಿತಾ ಇದೆ. ಈ ಒಂದು ನೀರು ಏನು KC valley ಯೋಜನೆ ಮೂಲಕ ಯರಗೋಳ್ ಡ್ಯಾಮನ್ನು ಪ್ರವೇಶ ಮಾಡಿದೆ ಅಂತಕ್ಕಂಥ ಒಂದು ಆತಂಕಕಾರಿ ವಿಚಾರ ಈಗ ಬೆಳಕಿಗೆ ಬಂದಿರುವಂಥದ್ದು. ಏನು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಹೇಳಿರೋ ಪ್ರಕಾರವಾಗಿ ಮತ್ತು ಸರ್ಕಾರ ಕೂಡ ಹೇಳಿರೋ ಪ್ರಕಾರವಾಗಿ ಈ ಒಂದು ನೀರನ್ನ ಏನು ನೇರವಾಗಿ ಕೂಡ ಯಾರು ಬಳಸುವಂತಿಲ್ಲ, ಕೃಷಿಗೂ ಕೂಡ ಬಳಸುವಂತಿಲ್ಲ. ಆದರೆ ಏನು ಇವಾಗ ಕುಡಿಯೋ ನೀರಿನ ಇಲ್ಲ ಅಧಿಕಾರಿಗಳೇನಿದ್ದಾರೆ ಅವರೇನಿದ್ದಾರೆ ಈಗ ಅವ್ರ ಗಮನಕ್ಕೆ ಬಂದು ಅಥವಾ ಬರದೇನೋ ಈಗ KC valley ನೀರು ಮಾರ್ಕಂಡೇಯ ಡ್ಯಾಮ್ ಮುಖಾಂತರ ಯರಗೋಳ್ ಜಲಾಶಯಕ್ಕೆ ತಲುಪಿದೆ. ಈ ಒಂದು ಈ
ಇವರನ್ನು ನೋಡಿ ಉತ್ತಮ ಕ್ವಾಲಿಟಿಯ ಗಾಣದ ಎಣ್ಣೆಯನ್ನ ಜನರಿಗೆ ಮಾರಾಟ ಮಾಡ್ತಾರೆ. ತಿಂಗಳಿಗೆ ಸುಮಾರು 5 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಸಂಬಂಧಪಟ್ಟಂತೆ ನಾವೀಗ ಒಂದು ರಿಯಾಲಿಟಿ ಚೆಕ್ ಅನ್ನ News18 Kannada reality check ಅನ್ನ ಮಾಡ್ತಾ ಇದೆ. ನಾವೀಗ ಏನು ಮಾಲೂರು ತಾಲೂಕಿನಲ್ಲಿರ್ತಕ್ಕಂಥ ಶೆಟ್ಟಳ್ಳಿ ಗ್ರಾಮದ ಕೆರೆಯಲ್ಲಿದ್ದೇವೆ. ನನ್ನ ಬಲಭಾಗದಲ್ಲಿ ನೋಡ್ಬೋದು ಈ ಒಂದು ಕೆರೆ ಏನಿದೆ, ಈ ಒಂದು ಕೆರೆ ಈಗಾಗಲೇ ತುಂಬಿ ಈಗಾಗಲೇ ಕೋಡಿ ಹರಿತಾ ಇದೆ. ಈ ಒಂದು ಕೆರೆಗೆ ಮಳೆ ನೀರು ಬಂದಿದೆ. ಕಳೆದ ಒಂದು ವರ್ಷದಿಂದ KC valley ನೀರು ಕೂಡ ಬರ್ತಾ ಇದೆ. ಇಲ್ಲಿ ನ್ಯಾಚುರಲ್ ಫ್ಲೋ ಏನಿದೆ, ಮಳೆ ನೀರು ಬಂದ ತಕ್ಷಣ ಮಳೆ ನೀರು ಮತ್ತು KC valley ನೀರು ಎರಡು ಕೂಡ ಏನು ಮಿಶ್ರಣ ಆಗಿ ಈಗ ನೋಡ್ಬೋದು, ದೃಶ್ಯಗಳು ನೋಡ್ಬೋದು. ಈ ಒಂದು ನೀರೇನಿದೆ ನೆಕ್ಸ್ಟ್ ಈಗ ಮಾರ್ಕಂಡೇಯ ಜಲಾಶಯಕ್ಕೆ ಈ ನೀರು ಹೋಗ್ತಾ ಇರುವಂಥದ್ದು. ಇದು KC valley ಯೋಜನೆಯಿಂದ ಬರ್ತಕ್ಕಂಥ ನೀರು ಮತ್ತೆ ಮಳೆ ನೀರು ಎರಡೂ ನೀರಿನಿಂದ ತುಂಬಿ ಏನು ಕೋಡಿ ಹರಿತಾ ಇರತಕ್ಕಂಥ ದೃಶ್ಯಗಳು ನೀವು ಗಮನಿಸ್ಬೋದು. ಈ ನೀರು ನೇರವಾಗಿ ಮಾರ್ಕಂಡೇಯ ಜಲಾಶಯಕ್ಕೆ ಹರಿಯುತ್ತೆ. ಮಾರ್ಕಂಡೇಯ ಜಲಾಶಯದಿಂದ ಆ ನೀರು ನೇರವಾಗಿ ಯರಗೋಳ್ ಜಲಾಶಯಕ್ಕೆ ತಲುಪುತ್ತೆ. ಹಾಗಾದ್ರೆ ಯರಗೋಳ್ ಜಲಾಶಯದಲ್ಲಿರ್ತಕ್ಕಂಥ ನೀರನ್ನ ಬಳಸಬಹುದಾ ಬಳಸಬಾರದಾ ಅಂತಕ್ಕಂಥ ವಿಚಾರವನ್ನ ಈಗ ರಾಜ್ಯ ಸರ್ಕಾರನೇ ಸ್ಪಷ್ಟನೆ ನೀಡಬೇಕಾಗಿದೆ. KC valley ಯೋಜನೆ ಮೂಲಕ ಸಂಸ್ಕರಿಸಿದ ನೀರು ಯರಗೋಳ್ ಡ್ಯಾಮ್ ಅನ್ನ ಈಗಾಗಲೇ ಪ್ರವೇಶ ಮಾಡಿರುವಂಥದ್ದು. ಅಂತಂದ್ರೆ ನ್ಯಾಚುರಲ್ ಫ್ಲೋ ಮುಖಾಂತರ ನೋಡೋದಾದ್ರೆ ಈಗ ಕೆರೆಗಳು ಏನು KC valley ಯೋಜನೆ ಮೂಲಕ ತುಂಬಿರುವಂತಹ ಕೆರೆಗಳಲ್ಲಿ ಮಳೆ ನೀರು ಕೂಡ ಹೆಚ್ಚಾಗಿ ಸೇರಿಕೊಂಡು ಈಗ ಯರಗೋಳ್ ಡ್ಯಾಮ್ ಅನ್ನ ಪ್ರವೇಶ ಮಾಡಿರುವಂಥದ್ದು. ಇರ್ತಕ್ಕಂಥ ಸ್ಥಳ ಯಾವುದು ಅಂತಂದ್ರೆ ಶೆಟ್ಟಿಹಳ್ಳಿ ಮತ್ತೆ ಸೀತಹಳ್ಳಿ ಕೆರೆಯಿಂದ ಇನ್ನೇನು ಮುಂದಕ್ಕೆ ಕೇವಲ 1 ಕಿಲೋಮೀಟರ್ ಇರ್ತಕ್ಕಂಥ ಮಾರ್ಕಂಡೇಯ ಡ್ಯಾಮ್ಗೆ ಹೋಗುವಂಥ ಕಾಲುವೆ. ಏನು KC valley ನೀರು ಮತ್ತೆ ತುಂಬಿರ್ತಕ್ಕಂಥ ಮಳೆ ನೀರು ಏನಿದೆ ಕೋಡಿ ಹರಿತಾ ಇದೆ ನೀರು ಕೆರೆಗಳಿಂದ, ಆ ಒಂದು ನೀರು ಈಗ ಮುಂದೆ ಮಾರ್ಕಂಡೇಯ ಡ್ಯಾಮ್ಗೆ ಹೋಗುತ್ತೆ. ಈಗ ನೀವು ಗಮನಿಸಬಹುದು ನೀರಲ್ಲಿ ಸಣ್ಣ ಪ್ರಮಾಣದ ನೊರೆ ಕೂಡ ಕಂಡು ಬರ್ತಾ ಇರುವಂಥದ್ದು. ಏನಂತಂದ್ರೆ KC valley ನೀರು ಸಂಸ್ಕರಿಸಿದ ನೀರಾದ್ರೂ ಕೂಡ ಇದರಲ್ಲಿ ಇನ್ನೂ ಕೆಲವು ರಾಸಾಯನಿಕ ಮಿಶ್ರಿತ ಅಂಶಗಳಿದೆ. ಅದಕ್ಕಾಗಿಯೇ ಈಗ ಸುಪ್ರೀಂ ಕೋರ್ಟ್ ಮತ್ತೆ ಏನು ಹೈಕೋರ್ಟ್ ಕೂಡ ಹೇಳಿರುವಂಥದ್ದು ಈ ಒಂದು ನೀರನ್ನ ನೇರವಾಗಿ ಯಾರು ಕೂಡ ಬಳಸುವಂತಿಲ್ಲ ಅಂತಕ್ಕಂಥದ್ದು. ಈ ಒಂದು ನೀರೇನಿದೆ ಈಗ ಏನು ನೇರವಾಗಿ ಯರಗೋಳ್ ಜಲಾಶಯಕ್ಕೆ ಹರಿತಾ ಇದೆ. ಈ ಒಂದು ಜಲಾಶಯಕ್ಕೆ ಈಗ KC valley ಯೋಜನೆಯ ನೀರು ಹರಿತಾ ಇರುವಂತದ್ರಿಂದ ಈಗ ನೀರನ್ನ ಮುಂದೆ ಕುಡಿಯೋ ನೀರನ್ನ ಕೊಡಬೇಕಾ ಬೇಡವಾ ಅಂತಕ್ಕಂಥ ಒಂದು ದೊಡ್ಡ ಪ್ರಶ್ನೆ ಈಗ ಏನು ಅಧಿಕಾರಿಗಳ ಮುಂದೆ ಮನೆ ಮಾಡಿರುವಂಥದ್ದು. ನಾವು ನೋಡಿರುವ News18 Kannada ದ ಒಂದು ರಿಯಾಲಿಟಿ ಚೆಕ್ನಲ್ಲಿ ಬಹಿರಂಗವಾಗಿರುವಂಥ ವಿಚಾರ ಏನು ಅಂತಂದ್ರೆ, ಈಗ KC valley ನೀರು ಮತ್ತು ಮಳೆ ನೀರು ನೇರವಾಗಿ ಈಗ ಏನು ಯರಗೋಳ್ ಜಲಾಶಯಕ್ಕೆ ಹೋಗ್ತಾ ಇರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಈಗ KC valley ನೀರು ಏನಿದೆ ಅದು Kolar ಜಿಲ್ಲೆಯ ಏನು ವಕ್ಲೇರಿ ಮೂಲಕ ಈಗ ಹರಿದು ಬರ್ತಾ ಇರುವಂಥದ್ದು ಮಾಲೂರು ತಾಲೂಕಿಗೆ. ಈಗ ನಾವು ಇರುವಂತಹ ಸ್ಥಳ ಏನು ಅಂತಂದ್ರೆ ಅದು ಮಾರ್ಕಂಡೇಯ ಜಲಾಶಯ, ಬಂಗಾರಪೇಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ಮಾರ್ಕಂಡೇಯ ಜಲಾಶಯಕ್ಕೆ. ಇಲ್ಲಿ ಈ ಒಂದು ಜಲಾಶಯಕ್ಕೆ ಮಾಲೂರು ತಾಲೂಕಿನ ಸುಮಾರು ಕೆರೆಗಳಿಂದ ನೀರು ಏನು ಮಳೆ ನೀರು ಮತ್ತು KC valley ನೀರು ಹರಿದು ಬಂದಿರುವಂಥದ್ದು. ನಾನು ಎಡಭಾಗದಲ್ಲಿ ನೀವು ಗಮನಿಸಬಹುದು, ಈ ಒಂದು ಜಲಾಶಯ ಕೂಡ ತುಂಬಿ ಕೊಡಿ ಹರಿತಾ ಇರುವಂಥದ್ದು. ಇಲ್ಲಿ ಕೊಡಿ ಹರಿಯುವಂಥ ನೀರು ನೇರವಾಗಿ ಯರಗೋಳ್ ಜಲಾಶಯಕ್ಕೆ ತಲುಪುತ್ತೆ. ಅಂದ್ರೆ ಇಲ್ಲಿಗೆ ಬಂದಿರುವಂತಹ KC valley ನೀರು ಏನು ಯರಗೋಳ್ ಜಲಾಶಯಕ್ಕೂ ಕೂಡ ಈಗ ಹೋಗಿರುವಂಥದ್ದು. ಇಲ್ಲಿಂದ ತುಂಬಿ ಹರಿಯುವಂಥ ನೀರು ಸುಮಾರು ಒಂದು 20 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಯರಗೋಳ್ ಜಲಾಶಯಕ್ಕೆ ಹೋಗುತ್ತೆ. ಅಂತಂದ್ರೆ ಇಲ್ಲಿ ಏನು ಮಳೆ ನೀರು ನ್ಯಾಚುರಲ್ ಆಗಿ ಬಂದಿರುತ್ತೆ ಮತ್ತೆ KC valley ನೀರು ಕೂಡ ಮಳೆ ನೀರು ಜೊತೆಗೆ ಬಂದಿರೋದ್ರಿಂದ ಈ ಒಂದು ಆತಂಕ ಈಗ ಎದುರಾಗಿರುವಂಥದ್ದು. ಹಂಗಾದ್ರೆ ಈಗ ಅಲ್ಲಿ ಏನು ಶುದ್ಧ ಕುಡಿ ನೀರನ್ನ ಒದಗಿಸುವಂತ ಯೋಜನೆಗೆ KC valley ನೀರು ಏನು ಮಿಶ್ರಣ ಆಗಿರೋದ್ರಿಂದ ಆ ಒಂದು ನೀರನ್ನ ಯಾವ ವಿಧಾನದಲ್ಲಿ ಈಗ ಸಾರ್ವಜನಿಕರಿಗೆ ಕೊಡ್ತಾರೆ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ಈಗ ಕಾಡ್ತಾ ಇರುವಂಥದ್ದು. ಒಟ್ಟಾರೆ ಹೇಳೋದಾದ್ರೆ ಈಗ ನೀರನ್ನ ಮುಂದೆ ಯಾವ ರೀತಿಯಾಗಿ ಬಳಸ್ತಾರೆ, ನೀರನ್ನ ಯಾವ ರೀತಿಯಾಗಿ ಜನರಿಗೆ ಒದಗಿಸ್ತಾರೆ ಅಂತದ್ದು ಸಾಕಷ್ಟು ಈಗ ಗೊಂದಲವಾಗಿರುವಂಥದ್ದು. Raghuraj, News18 Kannada, Kolar.